ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ದಲಿತ ಸೇನೆಯ ಸಂಡೂರು ತಾಲೂಕು ಅಧ್ಯಕ್ಷರಾದಂತಹ ರಾಜಶೇಖರ್ ಹೆಗಡೆ ಅವರ ಹುಟ್ಟುಹಬ್ಬವನ್ನು ಅತಿ ಸರಳವಾಗಿ ಸಂಡೂರಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ಪುಸ್ತಕ ಹಾಗೂ ಬ್ಯಾಗ್ಗಳನ್ನು ನೀಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳು, ಶಾಲಾ ಶಿಕ್ಷಕ ಶಿಕ್ಷಕಿಯರು ಹಾಗೂ ದಲಿತ ಸೇನೆಯ ಎಲ್ಲ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿಗಾರ ಮೊಹಮ್ಮದ್ ರಫಿ, ಕರ್ನಾಟಕ ಪವರ್ ಟಿವಿ ನ್ಯೂಸ್, ವಿಜಯನಗರ.
ನನ್ನ ಹೆಸರು ಕುಮಾರಸ್ವಾಮಿ ಅಂತ. ನಾನು ಸಣ್ಣನಿದ್ದಾಗ ಇದೇ ಶಾಲೆಯಲ್ಲಿ 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೆ ಓದೀನಿ. ನಾನು ಬೇಲ್ದಾರ್ ಕೆಲಸ ಮಾಡ್ತೀನಿ. ಆವತ್ತಿನ ದಿನ ನಾವು ಒಂದು ನಾಲ್ಕೈದು ಫ್ರೆಂಡ್ಸ್ಗಳು ಒಂದೊಂದು ಪೇಣೆಯಲ್ಲಿ ಹಿಂಗೆ ಮುರ್ಕೊಂಡು ನಾವು ಈ ಶಾಲೆಯಲ್ಲಿ ಓದಿವಿ. ಇವತ್ತಿನ ದಿನ ಎಜುಕೇಷನ್ ಸ್ವಲ್ಪ ಇಂಪ್ರೂವ್ ಆಗಿದೆ. ಹೆಂಗಂದರೆ ಇಂಥ ಒಬ್ಬ ರಾಜೇಶ್ ಹೆಗಡೆ ಇಂಥವ್ರಲ್ಲಿದ್ದ ಬುಕ್ಸ್ ಆಗಲಿ ಅಥವಾ ಸ್ಲೇಟ್ ಆಗಲಿ, ಬ್ಯಾಗ್ ಆಗಲಿ, ಯಾವುದೇ ಒಂದು ರೂಪದಲ್ಲಿದ್ದ ಇವು ಇಂಥ ಒಂದು ದಾನಿಗಳು ಸಹಾಯ ಮಾಡ್ತಿದ್ದಾರೆ. ಅವತ್ತಿನ ದಿನ ಯಾರೂ ಇದ್ದಿಲ್ಲ. ಇವತ್ತಿನ ದಿನ ನಾನು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಸ್ವಂತ ಮಗನೇ ಎಲ್ಲ ತಂದೆಯವರು ಏನು ಬಯಸ್ತಾರೆ ಅಂದರೆ, ಒಂದು ಲಾಯರ್ ಆಗಲಿ, ಒಂದು ಡಾಕ್ಟ್ರ್ ಆಗಲಿ, ಒಬ್ಬ ಇಂಜಿನಿಯರ್ಗಳಂತ ಬಯಸ್ತಾರೆ. ಬಟ್ ನಾನು ಹಿಂದೆ ನೋವುಪಟ್ಟು ನಾನು ಬೆಳೆದೀನಿ, ನನ್ನ ಮಕ್ಕಳನ್ನ ಬೆಳೆಸೀನಿ. ನಾಲ್ಕು ಜನಕ್ಕೆ ಒಳ್ಳೇದು ಮಾಡಪ್ಪ ಅಂತ ಸೋಷಿಯಲ್ ವರ್ಕ್ ಮಾಡೋಕೆ ಬಿಟ್ಟಿನಿ. ಧನ್ಯವಾದಗಳು. ಜೈ ಭೀಮ್.
ಇವತ್ತು ರಾಜೇಶ್ ಅವರ 27ನೇ ಹುಟ್ಟುಹಬ್ಬ. ಭಗವಂತ ಅವರಿಗೆ ಒಳ್ಳೇದು ಮಾಡಲಿ. Wish you happy birthday, Rajesh. ಇವತ್ತು ನಮ್ಮ ಏರಿಯಾ ಹುಡುಗ ಒಳ್ಳೆಯ ನಾಯಕತ್ವ ಬೆಳೆಸ್ಕೊಳ್ತಾ ಇದ್ದಾನೆ. ಹಾಗಾಗಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಸರ್ಕಾರಿ ಶಾಲೆಗೆ ಮಕ್ಕಳಿಗೆ ಏನಾದರೂ ನಾವು ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು, ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಶಾಲೆ ಮಕ್ಕಳಿಗೆ ಬ್ಯಾಗ್ ಮತ್ತು ನೋಟ್ ಪುಸ್ತಕ ಮತ್ತು ಪೆನ್ನುಗಳನ್ನು ವಿತರಿಸಿ ಸರಳವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾನೆ. ಹಾಗಾಗಿ ನಮ್ಮ ಶಾಲೆಗೆ ಅನೇಕ ರೀತಿಯ ಸಹಾಯ ಸಹಕಾರವನ್ನು ಈ ಹಿಂದೆ ಅವರ ಹುಟ್ಟುಹಬ್ಬಗಳ ದಿನದಂದು ಮತ್ತು ವಿಶೇಷ ದಿನಗಳಂದು ಅವರು ನಮ್ಮ ಶಾಲೆಗೆ ಮಾಡಿದ್ದಾರೆ. ಇವತ್ತು ನಮ್ಮ ಗ್ರೌಂಡ್ ಒಂದು ಸಮತಟ್ಟು ಮಾಡೋದಾಗಲಿ ಮತ್ತು ಹಳೆ ಕಟ್ಟಡಗಳನ್ನು ತೆರವುಗೊಳಿಸುವ ಸಂದರ್ಭದಲ್ಲಿ ಮತ್ತು ಅನೇಕ ಇವತ್ತು ಒಳ್ಳೆಯ ಯಾವುದೇ ಕಾರ್ಯಕ್ರಮ ಇವತ್ತು ಸಹ ಶಾಲೆಯಲ್ಲಿ ನಡೀತದಪ್ಪ ಅಂದರೆ ಇವತ್ತು ಅವರ ಕೊಡುಗೆ ತನು ಮನ ಧನದಿಂದ ಸಹಕಾರ ನೀಡ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಇನ್ನೂ ಒಳ್ಳೆಯ ಸ್ಥಾನವನ್ನು ಕಲ್ಪಿಸಲಿ. ಹಾಗೆ ಅವರು ಈ ಹಿಂದೆ ಅನೇಕ ವರ್ಷಗಳಲ್ಲಿ ಈ ಹಿಂದೆ ಹುಟ್ಟುಹಬ್ಬವನ್ನು ವೃದ್ಧರಿಗೆ ಅಥವಾ ಮುದುಕರಿಗೆ ಒಂದು ಹಾಸಿಗೆಗಳನ್ನು ಕೊಡುವ ಮೂಲಕ ಮತ್ತು ಬೀದಿ ವ್ಯಾಪಾರಿಗಳಿಗೆ ಛತ್ರಿಗಳನ್ನು ಕೊಡುವ ಮೂಲಕ, ಹಾಗೆ ಶಾಲೆಯ ಮಕ್ಕಳಿಗೆ ಪುಸ್ತಕ, ನೋಟ್ ಪುಸ್ತಕ, ಬ್ಯಾಗ್ಗಳನ್ನು ವಿತರಿಸುವ ಮೂಲಕ, ಮತ್ತು ಇಂಥ ಅನೇಕ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ, ಶುಭವಾಗಲಿ. ನಮ್ಮ ಎಲ್ಲ ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ಈ ಮೂಲಕ ತಿಳಿಸ್ತೇನೆ.
ಈ ದಿನ ಸಂಡೂರು ತಾಲೂಕಿನ ದಲಿತ ಸೇನೆ ತಾಲೂಕು ಅಧ್ಯಕ್ಷರಾದ ಶ್ರೀ ರಾಜೇಶ್ ಹೆಗಡೆಯವರು ತಮ್ಮ ಹುಟ್ಟುಹಬ್ಬ ಆಚರಣೆಯನ್ನು ಮಾಡ್ಕೊತಿದ್ದಾರೆ. ಕೆಲವರು ಹುಟ್ಟುಹಬ್ಬ ಈ ರೀತಿ ಕೂಡ ಆಚರಣೆ ಮಾಡ್ಕೊತಾರೆ. ಕೇಕ್ ಕಟ್ ಮಾಡ್ಕೊಳೋದು, ಪಾರ್ಟಿ ಮಾಡೋದು, ಅದೆಲ್ಲ ತಪ್ಪು ಕೆಲಸ ಮಾಡ್ತಾರೆ. ನೋಡಿ, ನಮ್ಮ ರಾಜೇಶ್ ಹೆಗಡೆಯವರು ಒಂದು ಉದಾಹರಣೆ. ಇವತ್ತಿನ ದಿನ ಒಂದು ಸರ್ಕಾರಿ ಶಾಲೆ ಚಪ್ರದಳ್ಳಿಯಲ್ಲಿ ಪುಸ್ತಕ ಮತ್ತು ಪೆನ್ನು, ಬ್ಯಾಗ್ಗಳನ್ನು ವಿತರಿಸಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಎಲ್ಲರೂ ಇದೇ ರೀತಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದರೆ ಒಂದು ಒಳ್ಳೆಯ ಸಂದೇಶವನ್ನು ಮುಟ್ಟುತ್ತದೆ ಸಮಾಜಕ್ಕೆ. ಎಲ್ಲರೂ ಇದೇ ರೀತಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋಬೇಕು.